ನಮ್ಗೆ ಬೇಂದ್ರೆ ಜೊತೆ ಮಾತಾಡೋದೇ ಭಾಳ ಖುಷಿ. ಆಮೇಲೆ ಮಾತಾಡ್ಕೊಂಡ್ವಿ, ಏನಾದ್ರು ಮಾಡಿ ಬೇಂದ್ರೆನ ಮನೆಗೆ ಕರ್ಸ್ಕೋಬೇಕು ಅಂತ. ನಾನು ಹೇಳಬೇಕಾದ್ದೇನಿದೆ ಅಂದರೆ, ನನಗೀಗ ಪ್ರಶಸ್ತಿ ತಗೊಳ್ಳುವ ವಯಸ್ಸಲ್ಲ, ಪ್ರಶಸ್ತಿ ತಗೊಂಡು ಹಿಗ್ಗುವಂಥ ವಯಸ್ಸು ಖಂಡಿತ ಅಲ್ಲ. ಎಂಬತ್ನಾಲ್ಕು ನಡೀತಾ ಇದೆ ಈಗ. ನಾನು ಪ್ರಶಸ್ತಿ ತಗೊಳ್ಳುವಂಥ ಸಡಗರ ಪಡುವಂಥ ವಯಸ್ಸಲ್ಲ. ಈ ಪ್ರಶಸ್ತಿಯನ್ನು ನಾನು ಪ್ರಸಾದ ಅಂತ ಸ್ವೀಕರಿಸಿದ್ದೀನಿ, ಕಿ.ರಂ ಅವ್ರ ಮೇಲಿನ ಪ್ರೀತಿ. ಬೇರೆ ಯಾರೇ ಪ್ರಶಸ್ತಿ ಅಂದಿದ್ರೂ ಪ್ರಾಯಶಃ ನಿರಾಕರಿಸ್ತಿದ್ದೆ. ಮುಕುಂದರಾಜ್ ಅವರು ಫೋನ್ ಮಾಡಿ ಈ ಥರ ಒಂದು ಪ್ರಶಸ್ತಿ ಅಂದಾಗ ಸ್ವಲ್ಪ ಜಗಳ ಮಾಡಿದೆ. ಆದರೆ ಎಲ್ಲೋ ಕಿ.ರಂ ಅಂತ ಹೇಳಿದ ತಕ್ಷಣ ಏನೋ ನಾನು ಅವರಿಗೆ ತೋರಿಸುವ ಕೃತಜ್ಞತೆ ಅಂತ ಅನ್ನಿಸ್ತು. ಹಾಗಾಗಿ ಇದು ಪ್ರಶಸ್ತಿ ಅಲ್ಲ, ನನಗೆ ಪ್ರಸಾದ. ಮತ್ತು ಕಿ.ರಂ ಬಗ್ಗೆ ಹೇಳೋಕ್ಕೆ ತುಂಬ ಇದೆ ನನಗೆ. ನಾವು ನನ್ನ ವೃತ್ತಿ ಜೀವನದಿಂದ ಹಿಡಿದು, ಅಂದರೆ ಶಿವರುದ್ರಪ್ಪನವರು ಸಮ್ಮೇಳನಗಳನ್ನು ಮಾಡ್ತಿದ್ರಲ್ಲ, ಆ ದಿನಗಳಿಂದ ಹಿಡಿದು ಕೊನೆಯ ಕ್ಷಣದವರೆಗೂ ನಾನು ಅವ್ರ ಜೊತೆ ಇದ್ದೆ. ಕೊನೆಯ ಕ್ಷಣದ ಕೆಲವು ಸಂಗತಿಗಳನ್ನು ಮುಕುಂದರಾಜ್ ಅವರು ಹೇಳಿದ್ದಾರೆ ಅವತ್ತು ಸುಚಿತ್ರದಲ್ಲಿ. ಅದಕ್ಕೆ ಮುಂಚೆ ಸಂಜೆ ಪ್ರಹ್ಲಾದ್ ಅವರು ಕಿ.ರಂಗೆ ಫೋನ್ ಮಾಡಿ ಈ ಥರ ಬೇಂದ್ರೆ ಬಗ್ಗೆ ಒಂದು ಏಳೆಂಟು ಉಪನ್ಯಾಸಗಳಾಗಬೇಕು ಅಂತ ಹೇಳಿದ್ರು. ಅವರು ಒಪ್ಕೊಳ್ಳಿಲ್ಲ. ಆಮೇಲೆ ನಾನು ಫೋನ್ ಮಾಡಿ, ಏನು ಸರ್ ಒಪ್ಕೊಳ್ಳಿಲ್ವಂತ, ನೀವು ಬರದೇ ಹೋದರೆ ಹೇಗೆ ಅಂದೆ. ಆವಾಗ ನೀವೇ ಹೇಳಿದ್ಮೇಲೆ ನಾನು ಇಲ್ಲ ಅಂತ ನಿಮಗೆ ಹೇಳಕ್ಕೆ ಸಾಧ್ಯನಾ, ಬರ್ತೀನಿ, ನನಗೆ ಸ್ವಲ್ಪ ಹುಷಾರಿಲ್ಲ ಅಂತಂದರು. ಜ್ವರ ಅಂತ ಅಂದ್ಕೊಂಡಿದ್ದೆ ನಾನು, ಆದರೆ ಕೊನೆಯ ಗಳಿಗೆಯಲ್ಲಿ ನನಗೆ ತುಂಬ ಸಂಕಟ ಆಗುತ್ತೆ ಹೇಳೋದಕ್ಕೆ. ಅವ್ರು ಯಾರೋ ಹೇಳ್ತಾಯಿದ್ರು, ನೀರು ಕೊಡ್ಸಿದ್ರಿ ಅಮ್ಮ ನೀವು, ಇಡ್ಲಿ ಕೊಡ್ಸಿದ್ರಿ ಅಮ್ಮ ಅಂತ ಏನೇನೋ ಮಾಡಿದೆ, ಆದರೆ ಅವ್ರನ್ನ ಉಳಿಸ್ಕೊಳಕ್ಕಾಗಲಿಲ್ಲ. ಆಮೇಲೆ ನಾವು ಆ ಸುಚಿತ್ರದಲ್ಲಿ ಅವರ ಆ ಥರದ ಒಂದು ಆಘಾತ ಆದ ಇದನ್ನು ಒಂದು ಚಿಕ್ಕ ಗುಡಿಸಲತ್ತದು, ಅದನ್ನೊಂದು ಸ್ವಲ್ಪ ರಿನೋವೇಟ್ ಮಾಡಿ ಕಿ.ರಂ ನುಡಿ ಮನೆ ಅಂತ ಹೆಸರಿಟ್ಟೆ ಅದಕ್ಕೆ ಒಂದು ಬೋರ್ಡು ಹಾಕಿದ್ದೆ. ಆದರೆ ನಮ್ಮ ದುರದೃಷ್ಟ, ಕಾರ್ಪೊರೇಟೀಕರಣ ಹೇಗಿದೆ ಅಂದರೆ ಕಿ.ರಂ ನುಡಿ ಮನೇನೂ ಇಲ್ಲ ಈಗ, ಅಲ್ಲಿರೋದೆಲ್ಲ ಪುರವಂಕರ. ನಾವೇನು ಮಾಡೋಕ್ಕಾಗಲ್ಲ, ಕಾಲ ಬದಲಾಗಿದೆ, ನಾವು ಅಂದ್ಕೊಂಡಿದ್ದೆಲ್ಲ ಆಗೋದು ಇಲ್ಲ. ಹ್ಞೂ ಕಿ.ರಂ ನನಗೆ ಯಾವಾಗಿಂದ ಪರಿಚಯ ಅಂತ ಹೇಳೋಕ್ಕೆ ಕಷ್ಟ ಆಗುತ್ತೆ, ಅಷ್ಟು ಹಳೆಯ ಸಂಬಂಧ. ಮತ್ತು ನಿಮಗೆಲ್ಲ ನೆನಪಿರ್ಬೋದು, ಎಪ್ಪತ್ತೆರಡರಲ್ಲೇನೋ ಇಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. ಅಂದರೆ ದೇಜಗೌ ಅವರು ಅಧ್ಯಕ್ಷರಾಗಿದ್ದರು. ಅವಾಗ ಆ ಸಮ್ಮೇಳನಕ್ಕೆ ಬೇಂದ್ರೆ ಅವರು ಬಂದಿದ್ದರು. ನಮಗೇನು ಬೇಂದ್ರೆ ಜೊತೆ ನಾವು ಬೆಳಗ್ಗೆ ಬೆಳಗ್ಗೆ ಬೇಗ ಹೋಗ್ಬಿಡ್ತಾ ಇದ್ವಿ ಅಲ್ಲಿಗೆ, ಆ ಸಭಾಂಗಣಕ್ಕೆ. ಅದು ಎಲ್ಲಿ ಇದು ಗಾಯನ ಸಮಾಜ ಅದೆಲ್ಲ ಇದೆಯಾ ಅಲ್ಲ, ಅಲ್ಲಿ ಸ್ಕೂಲು, ಶ್ರೀನಿವಾಸ ಗೊತ್ತಿರಬೇಕು, ಸ್ಕೂಲ್ ಇದೆಯಲ್ಲ, ಆ ಸ್ಕೂಲ್ ಸಭಾಂಗಣ, ಸ್ಕೂಲ್ ಹೊರಗಡೆ ಹೊರವಲಯ, ಅಲ್ಲಿ ನಡೀತಾ ಇದ್ದಿದ್ದು. ನಾವೆಲ್ಲ ಹೋಗ್ತಾ ಇದ್ವಿ, ಬೇಗ ಹೋಗ್ಬಿಡ್ತಾ ಇದ್ವಿ. ನಾನು ಕಿರಮ್ ಸ್ವಲ್ಪ ಬೇಗ, ಯಾಕೆ ಅಂದರೆ ಬೆಳಿಗ್ಗೆ ಬೆಳಗ್ಗೆ ಎದ್ದು ಬೇಂದ್ರೆ ಅಲ್ಲಿಗೆ ಬರೋರು. ನಮ್ಗೆ ಬೇಂದ್ರೆ ಜೊತೆ ಮಾತಾಡೋದೇ ಭಾಳ ಖುಷಿ. ಆಮೇಲೆ ಮಾತಾಡ್ಕೊಂಡ್ವಿ, ಏನಾದ್ರು ಮಾಡಿ ಬೇಂದ್ರೆನ ಮನೆಗೆ ಕರ್ಸ್ಕೋಬೇಕು ಅಂತ. ಹಾಗೆ ಅಂದ್ಕೊಂಡು ಏನೋ ಮಾಡಿ ಎಲ್ಲಿ ಸಾರ್ ಬರ್ತಾರೆ ಅಂತ ನಾನು, ಇಲ್ಲ ನಾವು ಮಾಡಿ ಮಾಡೋಣ ಅಂಥೇಳಿ ಬೇಂದ್ರೆನ ಹೆಂಗೋ ಒಪ್ಪಿಸಿ ಕಿರಮ್ ಮನೆಯಲ್ಲಿ ಬೇಂದ್ರೆ ಅವರ ಜೊತೆ ಸಂವಾದ. ಎಷ್ಟು ಅದು ವಿಶೇಷವಾಗಿತ್ತು ಅಂದರೆ, ಅಂಥ ಒಂದು ಸೌಭಾಗ್ಯ ನಮಗೆ ಸಿಕ್ತು ಅನ್ನೋದೇ ವಿಶೇಷ. ಒಂದೇ ಒಂದು ಅಲ್ಲಿದ್ದಿದ್ದ ಲಿಂಕು ನನ್ನ ಪತ್ರಿಕೆ ಉದಯವಾಣಿ. ಅವರು ಉದಯವಾಣಿ ದೀಪಾವಳಿ ಸಂಚಿಕೆಯಲ್ಲಿ ಅವ್ರ ಮಗನ ಪದ್ಯ ಪಬ್ಲಿಷ್ ಆಗಿತ್ತು. ಮಗನ ಪದ್ಯ ಪಬ್ಲಿಷ್ ಮಾಡಿದ್ಯಾ ನೀನು, ಬರ್ತೀನಿ ಅಂತ ಹೇಳಿದರು. ಬಂದಿದ್ದರು ಬೇಂದ್ರೆಯವರು, ತುಂಬ ಮಾತಾಡಿದ್ವಿ. ಅಂಥ ಸೌಭಾಗ್ಯ ಎಲ್ರಿಗೂ ಸಿಗುವಂಥದ್ದಲ್ಲ ಇದು. ಇದಾದರೆ ನಾನು ಅನಂತಮೂರ್ತಿಯವರು ಕೀರಂ ಯಾವಾಗಲೂ ತಿರುಗಾಡ್ತಾ ಇದ್ವಿ ಸಿಕ್ಕಾಪಟ್ಟೆ. ಹಾಗೆ ಒಂದು ಸಲ ಮಾತಾಡ್ತಾ ಮಾತಾಡ್ತಾ ಅಶೋಕ ಹೋಟ್ಲಿಗೆ ಹೋದ್ವಿ. ಅಲ್ಲೆಲ್ಲ ಏನೋ ಹರಟೆಗಳು ನಡೀತಾ ಇತ್ತು. ಮಾತು ನಾನು ಅವಾಗ ಒಂದು ತುಷಾರ ಪತ್ರಿಕೆ ಅಸಿಸ್ಟೆಂಟ್ ಎಡಿಟರ್ ಆಗಿದ್ದೆ. ಪತ್ರಿಕೆಯಲ್ಲಿ ಒಂದು ಕಾಲಮ್ ಇತ್ತು, ಮಾತಿನಿಂದ ಲೇಖನಿಗೆ ಅಂತ. ಅವತ್ತು ಸಭೆಯಲ್ಲಿ ಮಾತಾಡಿದ್ದು, ಅವತ್ತು ನಾವು ಮೂರು ಮೂರೇ ಜನ ಕೂತು ಮಾತಾಡಿದ್ದು. ನಾನು ಬರೆಯುವಾಗ ಸ್ವಲ್ಪ ತರಲೆ ಮಾಡ್ತಾ ಇದ್ದೆ. ಸೀತಾರಾಮ್ ಸೀತಾರಾಮ್ ತರಲೆನೇ ತರಲೆ ಮಾಡಿಕೊಂಡು ಅದರೊಳಗಡೆ ಬರೀ ಬರೆದಿದ್ದೆ. ನಾವು ಮಾತಾಡಿದ್ದು ಇಂಡಿಯಾದ ಬಡತನದ ಬಗ್ಗೆ, ಕೂತಿದ್ದು ಅಶೋಕ ಹೋಟ್ಲಲ್ಲಿ. ಅದಕ್ಕೆ ನಾನು poverty in India seminar at America ಅಂತ ಅದು ಕಿರಮ್ಗೆ ಅದೆಲ್ಲ ತಗೊಂಬಿಡೋರು, ಸ್ವಾಲೋ ಮಾಡೋರು. ಅನಂತಮೂರ್ತಿ ಮನೆಗೆ ಓಡಿ ಬಂದರು, ಅದು ಹೆಂಗೆ ಬರೀತೀಯ ನೀನು ಇದೆಲ್ಲ, ನೀನು ಇದೆಯಲ್ಲ, ನಾನಿದ್ರೆ ನಂದು ತಪ್ಪು ಅಂದೆ. ಹೀಗೆ ತುಂಬ ಜಗಳಗಳಾಡ್ತಾ ಇದ್ವಿ. ಆದರೆ ಆ ಜಗಳಗಳ ಹಿಂದೆ ಏನೋ ಒಂದು ಕಟ್ಕೊಳ್ತಾ ಇತ್ತು, ಒಂದು ವಿಷಯ ಸಂಗ್ರಹ ಆಗ್ತಿತ್ತು. ಬೇಕಾದಷ್ಟು ಘಟನೆಗಳನ್ನು ನಾನು ಹೇಳ್ಬೋದು, ಆದರೆ ಇದು ಸಮಯ ಅಲ್ಲ, ಇಲ್ಲಿ ನಾನು ಹೆಚ್ಚು ಹೇಳೋದು ಸರಿಯಲ್ಲ. ಆದರೆ ಒಂದು ಆಪತ್ಕಾಲೀನ ಎಮರ್ಜೆನ್ಸಿ ಟೈಮ್ನಲ್ಲಿ ಯಾರೂ ಏನೂ ಸಾಹಿತಿಗಳು ಸೊಲ್ಲೆತ್ತಿರಲಿಲ್ಲ. ಹೋರಾಟಗಳೆಲ್ಲ ಶುರುವಾಗಿದ್ದು ಭಾಳ ಲೇಟಾಗಿ. ಅಂಥ ಟೈಮ್ನಲ್ಲಿ ಸಾಹಿತಿಗಳನ್ನು ಒಳಗೆ ಎಳ್ಕೊಳ್ಳೋದಕ್ಕೆ ಕಿ.ರಂ ಮಾಡಿದ್ದು ಆಪತ್ಕಾಲೀನ ಕವಿತೆಗಳು ಅನ್ನುವ ಸಂಕಲನ. ಅದು ಏನಂದರೆ ಇಳಾ ಮುದ್ರಣದಲ್ಲಿ ಮುದ್ರಣ ಆಯಿತು, ಮತ್ತು ಎಮರ್ಜೆನ್ಸಿ ಟೈಮ್ನಲ್ಲೂ ನಾವು ಅರ್ಧ ರಾತ್ರಿ ಪ್ರೆಸ್ ಓಪನ್ ಮಾಡಿಕೊಂಡು ಸ್ನೇಹಲತಾ ಅವರ ಡೈರಿ ಎಲ್ಲ ಪ್ರಿಂಟ್ ಮಾಡ್ತಾಯಿದ್ವಿ. ಇದೆಲ್ಲ ಧೈರ್ಯ ಇತ್ತು ನನಗೆ, ಅದರಿಂದ ಮಾಡೋಕ್ಕೆ ಸಾಧ್ಯ ಆಯಿತು. ಮತ್ತು ನಾನು ಮುದ್ರಣಾಲಯ ಶುರು ಮಾಡಿದಾಗಲೂ ಕೂಡ ನನ್ನ ಜೊತೆಗಿದ್ದವ್ರು ಕಿರಮ್, ಶಂಕರಪ್ಪ ಇದ್ದರು, ಬೇರೆಯವರು ಇದ್ದರು. ಆದರೆ ಕಿರಮ್ ಏನಂದರೆ, ನಾನು ಹೇಳ್ತಾ ಇದ್ದೆ, ಸರ್ ನಾನು ತುಂಬ ಎಮರ್ಜೆನ್ಸಿ ಇದರಲ್ಲಿ ಎಸ್ಟಾಬ್ಲಿಷ್ಮೆಂಟ್ ವಿರುದ್ಧ ತುಂಬ ಹೋರಾಟ ಮಾಡ್ತಾಯಿದ್ದೆ, ಅದಕ್ಕೆ ನಾಳೆ ನನ್ನ ಕೆಲಸ ಹೋಗ್ಬಿಡ್ಬೋದು, ಯಾವ ಮ್ಯಾನೇಜ್ಮೆಂಟ್ ಒಪ್ಪುತ್ತೆ? ಸರಿ, ಅದಕ್ಕೆ ಏನು ಮಾಡೋದು ಅಂತಂದಾಗ ನನಗೊಂದು ಅನ್ ಅಂದಾಜು ಬರ್ತಾಯಿದೆ ಸರ್, ಒಂದು ಮುದ್ರಣಾಲಯ ಹಾಕ್ಬಿಡ್ತೀನಿ ಅಂದೆ. ನನಗಿದ್ದಿದ್ದು ಒಂದೇ ಧೈರ್ಯ, ಬೆಂಗಳೂರು ಪ್ರೆಸ್ನವರು ಸ್ವಲ್ಪ ನನಗೆ ಭಾಳ ಬೇಕಾದವರಾಗಿದ್ದರು ಮಲ್ಲಿಗೆಯಲ್ಲಿ ಇದ್ದಿದ್ದರಿಂದ. ಆ ಇದ್ರ ಮೇಲೆ ನಾನು ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ್ಬಿಟ್ಟೆ. ಬೆಂಗಳೂರು ಪ್ರೆಸ್ ಹುಡುಗರೇ ಬರೋರು ಕೆಲಸಕ್ಕೆ. ಆದರೆ ನನಗೆ ಲೆಕ್ಕ ಹೆಂಗೆ ಬರಿಬೇಕು ಗೊತ್ತಿಲ್ಲ, ಪ್ರೆಸ್ ಯಾವ ಥರ ನಡೆಸಬೇಕು ಗೊತ್ತಿಲ್ಲ, ಕೆಲಸಗಾರರಿಗೆ ಏನು ಸಂಬಳ ಕೊಡಬೇಕು ಗೊತ್ತಿಲ್ಲ, ಇವೆಲ್ಲ ಒದ್ದಾಡ್ತಾ ಇದ್ದಾಗ ಮಾಡಿದ್ದು ಕಿರಮು ನ್ಯಾಷನಲ್ ಕಾಲೇಜ್ ಪ್ರೆಸ್ನಲ್ಲಿ ಇದ್ದಂಥ ಒಬ್ಬ ಹುಡುಗನ್ನ ನನಗೆ ಕಳಿಸ್ಕೊಟ್ರು. ಅಂದರೆ ಪಾರ್ಟ್ ಟೈಮ್ ಆ ಹುಡುಗ ಬೆಳಗ್ಗೆ ಅಲ್ಲೊಂದು ಅರ್ಧ ದಿನ ಕೆಲಸ ಮಾಡಿ ಕಂಪ್ಲೀಟ್ ಕೆಲಸ ನಮ್ಮ ಪ್ರೆಸ್ಸಲ್ಲಿ ಬಂದು ಮಾಡೋನು. ಲೆಕ್ಕ ಬರೆಯೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಹೇಳ್ಕೊಟ್ಟಿದ್ದು ಆ ಹುಡುಗ. ಹೀಗೆ ನಮ್ಮ ಅನೇಕ ಆಗುಹೋಗುಗಳ ಹಿಂದೆ ಕಿರಮ್ ಇದ್ದಾರೆ, ಇದ್ದರು, ಇವತ್ತೂ ಇದ್ದಾರೆ. ನನ್ನ ಪ್ರಕಾರ ಅವ್ರು ಹೋಗಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಆದರೆ ಆ ಕೊನೆಯ ಕ್ಷಣ ಅಂತ ಏನು ನಾವು ಇವಾಗ ಹೇಳ್ತೀವಿ, ಅದು ನಾವು ಪ್ರಹ್ಲಾದ್ಗೆ ಹೇಳಿದೆ, ನಾನು ಹೇಳ್ತೀನಿ ಅಂದ ತಕ್ಷಣ ಬಂದರು. ಬಂದು ಉಪನ್ಯಾಸ ಮಾಡಿದ್ರು ಕೂಡ ಅರ್ಧ ಅರ್ಧದಷ್ಟು ಉಪನ್ಯಾಸ ಆಗಿತ್ತು. ಇದ್ದಕ್ಕಿದ್ದಂಗೆ ಅವ್ರಿಗೆ ಬೆವರಕ್ಕೆ ಶುರುವಾಯಿತು. ಇದು ಹೃದಯಕ್ಕೆ ಸಂಬಂಧಪಟ್ಟದ್ದು ಅಂತ ನಮ್ಮ ತಲೆಗೆ ಹೋಗಲೇ ಇಲ್ಲ. ನಾನು ಹೊರಗಡೆ ಕರೆದು ಕೂರಿಸಿ ಅವ್ರಿಗೇನೋ ಒಂದಿಷ್ಟು ನೀರೆಲ್ಲ ಚುಮುಕಿಸಿ, ಒಂದು ಇಡ್ಲಿ ತರಿಸಿ ತಿನ್ನಿಸಿ ಏನೇನೆಲ್ಲ ಮಾಡಿದೆ. ಆದರೆ ಉಳ್ಕೊಳ್ಳೋಕೆ ಉಳ್ಕೊಳ್ಳಿಲ್ಲ ಅವರು. ಅವ್ರು ಉಳಿಲಿಲ್ಲ ಅನ್ನೋ ನೋವಿದೆ ನಮಗೆ. ಅವ್ರಿಗೆ ಹೋಗೋ ವಯಸ್ಸಂತೂ ಆಗಿರಲಿಲ್ಲ. ನಮ್ಮಂಥವ್ರು ಕೆಲ್ಸಕ್ಕೆ ಬಾರ್ದವರು ಎಂಬತ್ನಾಲ್ಕು ವರ್ಷ ಆದರೂ ಇನ್ನೂ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ ನೋಡಿ ಇಲ್ಲಿ ಮಾತಾಡೋಕ್ಕೆ. ಅವರು ಹಂಗಾಗ್ಲಿಲ್ವಲ್ಲ ಅನ್ನೋ ನೋವಿದೆ ನನಗೆ. ಬಟ್ ಅವರು ಬಿಟ್ಟು ಹೋದ ಅವರ ಶಿಷ್ಯ ಕೋಟಿ ಇದೆಯಲ್ಲ, ಅದು ತುಂಬ ಕೆಲಸ ಮಾಡ್ತಾಯಿದೆ. ನಮ್ಮ ನಲ್ಲೂರು ಪ್ರಸಾದ್ ಅವರು ಪ್ರಜ್ಞಾ ಸಾಂಸ್ಕೃತಿಕ ವೇದಿಕೆ ಕಟ್ಕೊಂಡು ಇಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ. ನಲ್ಲೂರು ಪ್ರಸಾದ್ ಅವರು ಕಿರಮ್ ಅವರ ಸ್ವಭಾವವನ್ನು ಪರಿಚಯಿಸುವಂಥ ಒಂದು ಕವಿತೆ ಬರೆದಿದ್ದಾರೆ. ಆ ಕವಿತೆಯಲ್ಲಿ ಇದ್ದಿದ್ರೆ ಚೆನ್ನಾಗಿತ್ತು, ಆದರೆ ಈ ಆಹ್ವಾನ ಪತ್ರಿಕೆಯಲ್ಲಿ ಎರಡು ಲೈನ್ ಇದೆ, ಎರಡು ಲೈನ್ ಇದೆ. ಬಯಲಲ್ಲಿ ಬಯಲಾಗೋ ಅವಧೂತ ಅವತಾರಿ, ಲೋಕ ಲೋಕದ ಗುರುವೇ ದಿನರಾತ್ರಿ ಸಂಚಾರಿ, ನಡೆ ನಾಟ್ಯವಾಡುತ್ತಾ ಹೊರಟ ಕಿಂದರಿ ಜೋಗಿ, ಮನೆ ಮಠಗಳಾಚೆಗಿನ ಬದುಕ ಬೈರಾಗಿ. ಇದು ಸುಮಾರು ದೊಡ್ಡ ಪದ್ಯ. ಅವರು ಎರಡು ಲೈನ್ ತೆಗೆದು ಹಾಕಿದ್ದಾರೆ. ನಾವು ಆ ಪದ್ಯ ಬರೆದಾಗ ಭಾಳ ಖುಷಿ ನಮಗೆ, ಎಷ್ಟು ಚೆನ್ನಾಗಿ ಹಿಡಿದಿಟ್ಟಿದ್ದಾರೆ ಒಂದು ವ್ಯಕ್ತಿತ್ವನ ಅಂಥೇಳಿ. ಅಂಥ ಕಿರಮ್ ಇವತ್ತಿಲ್ಲ. ಪ್ರಜ್ಞಾ ಸಾಂಸ್ಕೃತಿಕ ವೇದಿಕೆ ಇಷ್ಟು ಒಳ್ಳೆಯ ಕೆಲಸ ಮಾಡ್ತಾಯಿದೆ. ಕಿರಮ್ ಅವರ ಅವರನ್ನು ಇನ್ನು ನೂರು ವರ್ಷ ಹೋದರೂ ಜನ ಮರೆಯೋದಿಲ್ಲ, ಇಷ್ಟಂತೂ ನಿಜ. ಮರೆಯಲಾಗದಂಥ ಒಂದು ವ್ಯಕ್ತಿತ್ವ ಅವರದ್ದು. ಅವರನ್ನು ಜ್ಞಾಪಿಸ್ಕೊಳ್ತಾ ಈ ಹೊತ್ತು ನನಗೆ ಪ್ರಜ್ಞಾ ಸಾಂಸ್ಕೃತಿಕ ವೇದಿಕೆ ಕಿರಂ ಸಾಂಸ್ಕೃತಿಕ ಪ್ರಶಸ್ತಿಯನ್ನು ಕೊಡೋಕ್ಕೆ ಮನಸ್ಸು ಮಾಡಿದರು. ಆನಂದ ಅವ್ರು ಫೋನ್ ಮಾಡಿದರು ನನಗೆ, ನಾನು ಒಪ್ಕೊಳ್ಳಿಲ್ಲ. ನಿಜವಾದ ಅರ್ಥದಲ್ಲಿ ನನಗೆ ಇಷ್ಟನೂ ಇರಲಿಲ್ಲ. ನಾನು ಈಗ ಯಾವ ಪ್ರಶಸ್ತಿಗಳನ್ನು ತಗೊಳ್ಳೋದು ಇಲ್ಲ. ಆದರೆ ಕಿರಮ್ ಅನ್ನೋ ಹೆಸರು ಕಟ್ಟಿ ಹಾಕತ್ತೆ ಅದು. ಇದು ನಾನಾಗಲೇ ಹೇಳಿದ ಹಾಗೆ ಇದು ಪ್ರಶಸ್ತಿಯಲ್ಲ, ಕಿರಂ ಕೊಟ್ಟಿರುವ ಪ್ರಸಾದ. ನಮಸ್ಕಾರ.